ಈ ರಾಜ್ಯ ಸರ್ಕಾರ, ಇಂಥ ದರಿದ್ರ ಸರ್ಕಾರ 78 ವರ್ಷಗಳ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಕರ್ನಾಟಕ ರಾಜ್ಯ ಎಂದೂ ಕಂಡಿಲ್ಲ ಅಂತ ನಾನು ಇವತ್ತು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಆ ತಂದೆಯ ರೋದನೆ ನೀವೆಲ್ಲ ನೋಡಿದ್ದೀರಿ, ನೀವೇ ತೋರಿಸಿದ್ದೀರಿ. 2 ದಿನ ಸಮಾಧಿ ಆದ್ಮೇಲೂ ಕೂಡ ಸಮಾಧಿ ಬಿಟ್ಟು ಬಂದಿಲ್ಲ ಅವ್ರ ತಂದೆ. ಒಂದೇ ಒಂದು ಮಗು ಅವರಿಗೆ. ಯಾರು ತಂದೆ ಆದ್ರೆ ಇದನ್ನೆಲ್ಲ ಕೂಡ ನೀವು ಅರಿಲಿಲ್ವಾ? ಆಗಬಾರ್ದಾಗಿತ್ತು, ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಿ. ಬಿಟ್ರೆ ನಾವು ಮಾಡಿರುವಂತದ್ದು ಅಕ್ಷಮ್ಯ ಅಪರಾಧ ಇದೆ, ನಾವು ಜವಾಬ್ದಾರಿ ಹೊರ್ತೀವಿ ಅನ್ನುವಂತ ಒಂದು ಮಾತನ್ನ ನೀವು ಹೇಳಿಲ್ಲ. ಆ ಮಾನವೀಯತೆಯನ್ನ ನೀವು ಯಾರು ಕೂಡ ಮೆರೀಲಿಲ್ಲ. ಆ 11 ಜನ ಅಮಾಯಕ ಮಕ್ಕಳು, 14 ವರ್ಷದ ಮುಗ್ಧ, ಅತ್ಯಂತ ಕಿರಿಯ, 29 ವರ್ಷ ಅತಿ ಗರಿಷ್ಠವಾಗಿದ್ದಂತ ಒಂದು ವಯಸ್ಸು ಸಾವಾಗಿರುವಂತ 11 ಮಕ್ಕಳಲ್ಲಿ. ನಮ್ಮ ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಆ ತಂದೆಯ ರೋದನೆ ನೀವೆಲ್ಲ ನೋಡಿದ್ದೀರಿ, ನೀವೇ ತೋರಿಸಿದ್ದೀರಿ. 2 ದಿನ ಸಮಾಧಿ ಆದ್ಮೇಲೂ ಕೂಡ ಸಮಾಧಿ ಬಿಟ್ಟು ಬಂದಿಲ್ಲ ಅವ್ರ ತಂದೆ. ಒಂದೇ ಒಂದು ಮಗು ಅವರಿಗೆ. ಯಾರು ತಂದೆ ಆದ್ರೆ ಇದನ್ನೆಲ್ಲ ಕೂಡ ನೀವು ಅರಿಲಿಲ್ವಾ? ನಾವು ರಾಜಕೀಯ ಮೆರೆಸ್ಲಿಕ್ಕೆ ಮಾತಾಡ್ತಾ ಇಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಭಾರತೀಯ ಜನತಾ ಪಕ್ಷ ನಿಮ್ ರೀತಿಯಲ್ಲಿ, ಕಾಂಗ್ರೆಸ್ ಪಕ್ಷದ ರೀತಿಯಲ್ಲಿ ಸಾವಿನ ಮನೆಯಲ್ಲಿ ನಾವು ರಾಜಕಾರಣ ಮಾಡಲಿಕ್ಕೆ ತಯಾರಾಗಿಲ್ಲ. ಆದ್ರೆ ಅವ್ರಿಗೆ ನ್ಯಾಯ ಬೇಕಲ್ಲ, ಆ ತಂದೆ ತಾಯಿಯ ರೋದನೆಗೆ. ಆದ್ರೆ ಇವತ್ತಿನ 6.5 ಕೋಟಿ ಕನ್ನಡಿಗರು ನೋಡಿದ್ದಾರೆ, ಯಾವುದೇ ಒಂದು ವಿಷಯವನ್ನ ಕಾಂಗ್ರೆಸ್ ಸರ್ಕಾರ ಒಳ್ಳೆ ರೀತಿಯಲ್ಲಿ ನಿಭಾಯಿಸಲೇ ಇಲ್ಲ. ಯಾವುದು 2 ವರ್ಷಗಳಲ್ಲಿ ಎಲ್ಲವೂ ಕೂಡ ಉಡಾಫೆ, ಎಲ್ಲವೂ ಕೂಡ ಉಡಾಫೆ. ಇಷ್ಟು ರೀತಿಯಲ್ಲಿ ಇವತ್ತು ಆತ್ಮಹತ್ಯೆಗಳಾಗ್ತಾ ಇದೆ, ಹತ್ಯೆಗಳಾಗ್ತಾ ಇದೆ, ರೇಪ್ಗಳಾಗ್ತಾ ಇದೆ, ಯಾವುದಕ್ಕೂ ಕೂಡ ಉದಾಸೀನ. ಗೃಹ ಇಲಾಖೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಈ ರಾಜ್ಯದಲ್ಲಿ ಗೃಹ ಸಚಿವರು ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಮತ್ತು ಗೃಹ ಇಲಾಖೆಯನ್ನ ಪಾಪ ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರೇ ನಿರ್ವಹಣೆ ಮಾಡ್ತಾ ಇದ್ದಾರಾ ಅಥವಾ ಬೇರೆ ಯಾರೋ ಎಲ್ಲೋ ಕೂತ್ಕೊಂಡು ಮಾಡ್ತಾ ಇದ್ದಾರಾ ಅಂತ ನನಗೆ ಅನುಮಾನ ಇದೆ. ಯಾಕೆಂದ್ರೆ ಡಾಕ್ಟರ್ ಪರಮೇಶ್ವರ್ ಅವರು ನನ್ನ ಹತ್ರದಿಂದ ನೋಡಿದ್ದೀನಿ, ಅವ್ರಿಗೆ ಆಡಳಿತದ ಸಾಮರ್ಥ್ಯ ಇದೆ, ಆದ್ರೆ ಗೃಹ ಇಲಾಖೆ ಅವ್ರ ಕೈಯಲ್ಲಿ ಇಲ್ಲ ಚಾವಿ.
ಬೇರೆ ಯಾರ ಕೈಯಲ್ಲೋ ಇದೆ. ಇವತ್ತು ಕೆಟ್ಟ ಹೆಸರೆಲ್ಲ ಪಾಪ ಇವ್ರು ತಗೊಳ್ತಾ ಇದ್ದಾರೆ, ಕೆಟ್ಟ ಕೆಲಸ ಮಾಡಿದ್ ಬೇರೆ. ಅದಕ್ಕೆ ನಾನು ಹೇಳ್ತೇನೆ, ಈ ಸರ್ಕಾರಕ್ಕೆ ನಿಜವಾಗಿಯೂ ಕೂಡ ನೈತಿಕತೆ ಅನ್ನುವಂಥದ್ದು ಸತ್ತೋಗಿದೆ, ನೈತಿಕತೆ ಇಲ್ಲ ಇವತ್ತು. ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ರೈತರಿಗೆ ಯಾರಿಗೂ ಕೂಡ ಈ ರಾಜ್ಯದಲ್ಲಿ ರಕ್ಷಣೆ ಇಲ್ದಿರಾಗಿದೆ. ರಕ್ಷಣೆ ಅನ್ನೋದೇ ಇಲ್ಲ. ನಾವಿವತ್ತು ರಾತ್ರಿ ಹೋಗಿ ಮನೆ ಸೇರ್ಕೊಂಡ್ರೆ ಸೇರಿದೀವಿ ಅನ್ನುವಂಥ ವಾತಾವರಣ ಇದೆ ಅಷ್ಟೇ. ಮುಖ್ಯಮಂತ್ರಿಗಳು ನನ್ಗೆ ಆಶ್ಚರ್ಯ ಆಗ್ತದೆ, ಇಷ್ಟು ಅನುಭವ ಇರ್ತಕ್ಕಂಥ ಮುಖ್ಯಮಂತ್ರಿಗಳು. ನಾನಿದ್ದಿದ್ದು ವಿಧಾನಸೌಧದಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗಿದ್ದು ನನಗೆ ಗೊತ್ತಿಲ್ಲ. ಇಲ್ಲಿ ಸಾವಾಗಿದ್ಯಾ? ಇಲ್ಲ, ಆಗಿಲ್ಲ ತಾನೆ? ಅಲ್ಲಿ ಆಗಿರೋದು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಾನ್ ತಿಳ್ಕೊಂಡಿದ್ದೆ ಮಾನ್ಯ ಸಿದ್ದರಾಮಯ್ಯನವರು ಇಡೀ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ವಿಧಾನಸೌಧದ ಸರಿಹದ್ದಿಗಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ಇಡೀ ರಾಜ್ಯದಲ್ಲಿ ಎಲ್ಲಿ ಏನಾದ್ರೂ ಕೂಡ ನೀವು ಜವಾಬ್ದಾರಿ ಹೊರಬೇಕು, ನೈತಿಕತೆಯನ್ನು ನೀವು ಹೊರಬೇಕು. ನೀವು ಸರ್ಕಾರದ ಮುಖ್ಯಸ್ಥರು, ನಿಮಗೆ ಗೊತ್ತಿಲ್ದಿರ ಈ ಕಾರ್ಯಕ್ರಮ ಆಗಿದೆ ಅಂತಂದ್ರೆ ಯಾರು ತಪ್ಪು?